ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಲಿಸ್ಟ್ ನಲ್ಲಿ ಇದ್ದ ಹೆಣ್ಣು ಮಕ್ಕಳಿಗೆ ತವರಿನ ಆಸ್ತಿ ಸಿಗೋದಿಲ್ಲ. ಎಲ್ಲರೂ ಭಾವಿಸ್ತಾರೆ ಹೆಣ್ಣು ಮಕ್ಕಳಿಗೂ ಈಗ ತವರಿನ ಆಸ್ತಿಯಲ್ಲಿ ಸಮಾನ ಹಕ್ಕು ಇದೆ ಅಂತ. ಆದ್ರೆ ಈ ಹೊಸ ಕಾನೂನಿನ ಪ್ರಕಾರ ಈ ಲಿಸ್ಟ್ ನಲ್ಲಿ ಇರೋ ಹೆಣ್ಣು ಮಕ್ಕಳಿಗೆ ತವರಿನ ಆಸ್ತಿ ಸಿಗೋದಿಲ್ಲ. ಹಾಗಿದ್ರೆ ಆ ಲಿಸ್ಟ್ ಯಾವುದು ಅನ್ನೋದನ್ನ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೇನೆ. ಅದಕ್ಕೂ ಮುಂಚೆ ಇನ್ನಷ್ಟು ಇಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಸುಪ್ರೀಂ ಕೋರ್ಟ್ ಮತ್ತು ಕಾನೂನು ಸಚಿವಾಲಯ ಸ್ಪಷ್ಟವಾಗಿ ಹೇಳಿದ್ದು, ಎರಡ್ ಸಾವಿರದ ಐದರ ಹಿಂದೂ ಉತ್ತರಾಧಿಕಾರಿ ತಿದ್ದುಪಡಿ ಕಾಯ್ದೆಯ ಪ್ರಕಾರ ಹೆಣ್ಣು ಮಕ್ಕಳಿಗೂ ತವರಿನ ಆಸ್ತಿಯಲ್ಲಿ ಸಮಾನ ಹಕ್ಕು ಇದೆ ಅಂತ. ಆದ್ರೆ ಈ ಹಕ್ಕು ಎಲ್ಲಾ ಸಂದರ್ಭಗಳಲ್ಲೂ ಬರೋದಿಲ್ಲ. ಹಾಗಿದ್ರೆ ಯಾವ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೆ ಆಸ್ತಿ ಸಿಗೋದಿಲ್ಲ ಅಂದ್ರೆ, ಮೊದಲನೇದಾಗಿ ತಂದೆಯ ಆಸ್ತಿ ಸ್ವಯಾರ್ಜಿತ ಆಗಿದ್ದರೆ ಹೆಣ್ಣು ಮಕ್ಕಳಿಗೆ ತವರಿನ ಆಸ್ತಿ ಸಿಗೋದಿಲ್ಲ. ಇನ್ನು ಎರಡನೇದಾಗಿ ತಂದೆ ವಿಲ್ ಅಥವಾ ದಾನ ಪತ್ರ ಮಾಡಿದರೆ ಆ ಆಸ್ತಿಯ ಮೇಲೆ ಕೂಡ ಹೆಣ್ಣು ಮಕ್ಕಳಿಗೆ ಹಕ್ಕು ಇರುವುದಿಲ್ಲ. ಮೂರನೇದಾಗಿ ರಿಲೀಸ್ ಡೀಡ್ ಮೇಲೆ ಸಹಿ ಹಾಕಿದ್ದರೆ, ಅಂದರೆ ನನಗೆ ಆಸ್ತಿ ಬೇಡ ಎಂದು ಬರೆದು ಕೊಟ್ಟಿದ್ದಲ್ಲಿ ಮತ್ತೆ ಆಸ್ತಿಯನ್ನು ಕೇಳೋಕೆ ಕೂಡ ಆಗೋದಿಲ್ಲ. ನಾಲ್ಕನೇದಾಗಿ ಎರಡ್ ಸಾವಿರದ ಐದರ ಕಾಯ್ದೆ ತಿದ್ದುಪಡಿಯ ಮೊದಲು ಆಸ್ತಿ ಹಂಚಿಕೆ ಆಗಿದ್ದರೆ ಮಹಿಳೆಯರಿಗೆ ಆ ಪಾಲು ಕೇಳಲು ಕಾನೂನಾತ್ಮಕವಾಗಿ ಹಕ್ಕಿರೋದಿಲ್ಲ. ಇನ್ನು ಕೊನೆಯದಾಗಿ ಗಂಡ ಬದುಕಿದ್ದರೆ ಅವನ ಆಸ್ತಿಯಲ್ಲಿ ಹೆಂಡತಿಗೆ ಹಕ್ಕು ಇರುವುದಿಲ್ಲ. ಗಂಡ ತೀರಿದ ಬಳಿಕ ಮಾತ್ರ ಆ ಆಸ್ತಿಯಲ್ಲಿ ಹಕ್ಕು ಸಿಗುತ್ತೆ. ನಿಮಗೆ ಈ ನಿಯಮಗಳ ಬಗ್ಗೆ ಏನು ಅನಿಸ್ತು ಅಂತ ಕಾಮೆಂಟ್ ನಲ್ಲಿ ತಿಳಿಸಿ. ಧನ್ಯವಾದಗಳು.